ಎಲ್ರಿಗೂ ನಮಸ್ಕಾರ. ಸಾಮಾನ್ಯವಾಗಿ ಅಡಿಕೆ ಗಿಡಗಳಿಗೆ ಸುಣ್ಣ ಹಚ್ಚೋದನ್ನು ನೀವೆಲ್ಲರೂ ನೋಡಿರ್ತೀರ. ಸುಣ್ಣನ ಯಾಕೆ ಹಚ್ಚಬೇಕು, ಯಾವ ಟೈಮಲ್ಲಿ ಹಚ್ಚಬೇಕು, ಮತ್ತು ಹೇಗೆ ಹಚ್ಚಬೇಕು, ಮತ್ತು ಸುಣ್ಣದ ಜೊತೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ನ ಮಿಕ್ಸ್ ಮಾಡಿ ನಾವು ಸುಣ್ಣನ ರೆಡಿ ಮಾಡ್ಕೋಬೇಕು, ಇದೆಲ್ಲ ವಿಷಯದ ಬಗ್ಗೆ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮೊದಲಿಗೆ ಅಡಿಕೆ ಗಿಡಗಳಿಗೆ ಸುಣ್ಣನ ಏನಕ್ಕೆ ಲೇಪನ ಮಾಡಬೇಕು ಅಂತ ಹೇಳಿದ್ರೆ, ನಾರ್ಮಲಾಗಿ ಒಂದು ಬಿಲ್ಡಿಂಗ್ಗೆ ಪೇಂಟ್ ಮಾಡೋದು, ಬಿಲ್ಡಿಂಗ್ ಚೆನ್ನಾಗಿ ಕಾಣಿಸ್ಲಿ ಅಂತ ಅನಿಸಿದ್ರು ಪೇಂಟ್ ಮಾಡೋ ಮೇನ್ ರೀಸನ್ ಏನಪ್ಪ ಅಂದರೆ ಬಿಲ್ಡಿಂಗ್ ಬಿರುಕು ಬಿಡದೇ ಇರಲಿ ಅಂತ. ಅದೇ ರೀತಿ ಬಿಸಿಲಿನಿಂದ ಅಡಿಕೆ ಗಿಡಗಳನ್ನು ಕಾಪಾಡಿಕೊಳ್ಬೇಕು ಅಂತ ಹೇಳಿದ್ರೆ ಸುಣ್ಣನ ಹೊಡೆಯೋದು ತುಂಬ ಇಂಪಾರ್ಟೆಂಟ್. ಸೂರ್ಯನ ಶಾಖಕ್ಕೆ ಅಡಿಕೆ ಮರದ ಕಾಂಡಗಳೇನಿರುತ್ತೆ ಅದು ಸುಟ್ಟು ಬಿರುಕು ಬಿಡುತ್ತೆ. ಇದರ ಲಕ್ಷಣ ನೋಡೋದಾದರೆ ಮೊದಲು ಹಸಿರು ಬಣ್ಣ ಇರುವಂತಹ ಕಾಂಡಗಳು ಬಿಸಿಲಿನ ಶಾಖಕ್ಕೆ ಕ್ರಮೇಣವಾಗಿ ಕೆಂಪು ಬಣ್ಣಕ್ಕೆ ತಿರುಗ್ತಾ ಹೋಗ್ತವೆ. ಅದ ನಂತರ ಆ ಕಾಂಡಗಳು ಆ ಬಿಸಿಲಿನ ಶಾಖಕ್ಕೆ ಬಿರುಕು ಬಿಟ್ಟು ಸಪ್ರೇಟ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಈ ಥರ ಸಪ್ರೇಟ್ ಆಗಿಬಿಟ್ರೆ ಆಹಾರ ಮತ್ತು ವಾಟರ್ ಟ್ರಾನ್ಸ್ಫರ್ ಮಾಡೋ ನರ್ವ್ಸ್ಗಳೆಲ್ಲ ಸತ್ತೋಗಿ ಈ ಗಿಡದ ಇಮ್ಯುನಿಟಿ ಪವರ್ ತುಂಬಾ ಕಡಿಮೆ ಆಗುತ್ತೆ. ಈ ಥರ ಇಮ್ಯುನಿಟಿ ಪವರ್ ಕಡಿಮೆ ಆದರೆ ಬೆಳವಣಿಗೆ ಕುಂಠಿತ ಆಗುತ್ತೆ. ಇದರಿಂದ ಬೇರೆ ಬೇರೆ ರೋಗಗಳು ಬರೋ ಚಾನ್ಸಸ್ ಜಾಸ್ತಿನೇ ಇರುತ್ತೆ. ಮತ್ತು ಮರದ ಸ್ಟ್ರೆಂತ್ ಕೂಡ ಕಡಿಮೆ ಆಗುತ್ತೆ. ಹಾಗಾಗಿ ತೀವ್ರ ಗಾಳಿ ಮಳೆ ಬಂದರೆ ಮರಗಳು ಬಿದ್ದೋಗೋ ಚಾನ್ಸಸ್ ಜಾಸ್ತಿನೇ ಇರುತ್ತೆ. ಹಾಗಾಗಿ ಅಡಿಕೆ ಗಿಡಗಳಿಗೆ ಸುಣ್ಣ ಬಳಿಯೋದು ತುಂಬ ಮುಖ್ಯ. ಸುಣ್ಣ ಬಿಳಿ ಬಣ್ಣ ಇರೋದ್ರಿಂದ, ಬಿಳಿ ಬಣ್ಣ ಲೇಪನ ಮಾಡೋದ್ರಿಂದ ಸೂರ್ಯನ ಶಾಖ ಗಿಡಗಳಿಗೆ ತುಂಬ ಕಡಿಮೆ ತಾಕುತ್ತೆ. ಮತ್ತು ಬಿಳಿ ಬಣ್ಣ ಹೀಟ್ನ ರಿಫ್ಲೆಕ್ಟ್ ಮಾಡೋ ಗುಣ ಇರೋದ್ರಿಂದ ಗಿಡಗಳಿಗೆ ಒಂದು ತಂಪು ಅನುಭವ ಆಗುತ್ತೆ. ಈಗ ಸುಣ್ಣದ ಜೊತೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ನ ಸೇರಿಸಿ ನಾವು ಸುಣ್ಣನ ಯಾವ ಥರ ರೆಡಿ ಮಾಡ್ಕೋಬೇಕು ಅಂತ ನೋಡೋಣ. ಈಗ ಏನು ಪ್ರಪೋರ್ಷನಲ್ಲಿ ಸುಣ್ಣನ ಮತ್ತು ಇಂಗ್ರೀಡಿಯೆಂಟ್ಸ್ನ ತಗೋಬೇಕು ಅಂತ ಹೇಳಿದ್ರೆ, 10 kg ನೀವು ಸುಣ್ಣನ ತಗೋತೀರಾ ಅಂತ ಹೇಳಿದ್ರೆ 1 kgಯಷ್ಟು ಬಿಳಿ ಬೆಲ್ಲ ತಗೊಳ್ಳಿ. ಕಪ್ಪು ಬೆಲ್ಲ ತಗೊಂಡ್ರೆ ಸ್ವಲ್ಪ ವೈಟ್ ಕಲರು ಡಿಮ್ಮಾಗಿ ಕಾಣಿಸುತ್ತೆ ಗಿಡದ ಮೇಲೆ ಹಾಕ್ಬಿಟ್ರೆ. ಸೊ ಬಿಳಿ ಬೆಲ್ಲ ತಗೊಳ್ಳಿ, 1 kg ಬಿಳಿ ಬೆಲ್ಲ ಮತ್ತು 1 kg ಮೈದಾ ಹಿಟ್ಟು. 10 kg ಸುಣ್ಣಕ್ಕೆ 1 kg ಬಿಳಿ ಬೆಲ್ಲ, 1 kg ಮೈದಾ ಈ ಪ್ರಪೋರ್ಷನಲ್ಲಿ ಹಾಕೋಬೇಕು. ಈ ಥರ ಮಾಡೋದ್ರಿಂದ ಆ ಸುಣ್ಣನ ನಾವು ಗಿಡಗಳ ಮೇಲೆ ಹಚ್ಚಿದಾಗ ಅದು ಜಾಸ್ತಿ ಕಾಲ ಗಿಡದ ಕಾಂಡದ ಮೇಲೆ ಉಳಿಯುತ್ತೆ. ಅಡಿಕೆ ಗಿಡಗಳು ಎಷ್ಟಿದ್ದಾವೆ ಮತ್ತು ಬಡ್ಡೆಗಳು ಎಷ್ಟು ದಪ್ಪ ಇದ್ದಾವೆ ಅನ್ನೋದ್ರ ಮೇಲೆ ನೀವು ಸುಣ್ಣದ ಕ್ವಾಂಟಿಟಿ ಎಷ್ಟು ಬೇಕಾಗುತ್ತೆ ಅಂತ ತಗೊಳ್ಳಿ. ಮೊದಲಿಗೆ ನೀವು ಕಲ್ಲು ಸುಣ್ಣನ ತಗೊಳ್ಳಿ. ಕಲ್ಲು ಸುಣ್ಣ, ಪೌಡ್ರ್ ಸುಣ್ಣ ಪ್ಯಾಕೆಟಲ್ಲೂ ಕೂಡ ಸಿಗುತ್ತೆ ಅಂಗಡಿಗಳಲ್ಲಿ. ಆ ಸುಣ್ಣಕ್ಕೆ ಕಂಪೇರ್ ಮಾಡಿದ್ರೆ ಕಲ್ಲು ಸುಣ್ಣ ಏನಿರುತ್ತೆ ಅದು ಕ್ವಾಲಿಟಿ ಚೆನ್ನಾಗಿರುತ್ತೆ. ಹಾಗಾಗಿ ಸುಣ್ಣನ ತಗೊಂಡು ಮೊದಲಿಗೆ ನಾವು ಒಂದು ಸುಣ್ಣನ ನಾವು ಬಿಸಿ ನೀರಲ್ಲಿ ಹಾಕಿ ಬೇಯಿಸ್ಕೋಬೇಕು. ಹಾಗಾಗಿ ಒಂದು ಕಂಟೈನರ್ ತಗೊಂಡು ಒಂದು 5 kg ಸುಣ್ಣ ಫಸ್ಟ್ 5 kg ಕಲಿಸ್ಕೊಳ್ಳಿ. ಅದು ಸಾಕಾಗಲಿಲ್ಲ ಅಂದರೆ ಮತ್ತೆ ಬೇಕಾದರೆ ನೀವು ಮಿಶ್ರಣವನ್ನು ಮಾಡ್ಕೋಬೋದು. ಸೊ ಒಂದು 5 kgಯಷ್ಟು ಸುಣ್ಣನ ತಗೊಂಡು ಅದಕ್ಕೆ ಒಂದು 10 ಲೀಟ್ರಷ್ಟು ಸ್ವಲ್ಪ ಬಿಸಿ ನೀರನ್ನು ಹಾಕಿ ಬೇಯೋದಕ್ಕೆ ಬಿಡಬೇಕು. ಇದನ್ನು ಬೇಯಿಸ್ಕೊಳ್ಳುವಾಗ ಸ್ವಲ್ಪ ತುಂಬಾ ಕೇರ್ಫುಲ್ ಆಗಿರಿ, because ನೀರಿನ ಜೊತೆ ಸುಣ್ಣನ ಹಾಕಿದರೆ ಅದು ಕುದಿಯೋಕ್ಕೆ ಶುರುವಾಗುತ್ತೆ.
ಅದು ತುಂಬಾ ಬಿಸಿ ಕೂಡ ಇರುತ್ತೆ ಮತ್ತು ಅದರಿಂದ ಬರೋ ಹಬೆನ ನಾವು ತಗೊಳ್ಬಾರ್ದು. ಫೇಸ್ಗೆ ತಗೊಂಡ್ರೆ ನಮ್ಮದು ಚರ್ಮದಲ್ಲಿ ಬಂಗು ಬರೋ ಚಾನ್ಸಸ್ ಇರುತ್ತೆ ಅಂತ ಕೂಡ ಹೇಳ್ತಾರೆ. ಹಾಗಾಗಿ ಅದನ್ನು ಬೇಯಿಸ್ಕೊಳ್ಳುವಾಗ ಸ್ವಲ್ಪ ಕೇರ್ಫುಲ್ಲಾಗಿ ದೂರದಲ್ಲೇ ನಿಂತ್ಕೊಂಡು ಅದನ್ನು ಬೇಯ್ದಕ್ಕೆ ಬಿಡಿ. ಅದನ್ನು ಒಂದು 5ರಿಂದ 6 ಗಂಟೆ ಹಾಗೆ ಬಿಟ್ಟು ಅದು ತಣ್ಣಗಾದ ಮೇಲೆ ಒಂದು 6-7 ಗಂಟೆ ಆದಮೇಲೆ 1 kgಯಷ್ಟು ಬೆಲ್ಲನ ನೀರು ಜೊತೆ ಕಲಸಿ ಆ ಮಿಶ್ರಣ ಮತ್ತು 1 kgಯಷ್ಟು ಮೈದಾನ ಗಂಟಿಲ್ಲದೆ ಇರೋ ರೀತಿ ಕಲಿಸ್ಕೊಂಡು ಎಲ್ಲನೂ ಒಟ್ಟಿಗೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಇದ್ರ ಕನ್ಸಿಸ್ಟೆನ್ಸಿ ಯಾವ ರೀತಿ ಬರಬೇಕಪ್ಪ ಅಂತ ಹೇಳಿದ್ರೆ, ನೀವು ಗೋಡೆಗೆ ಸುಣ್ಣನ ಹೊಡಿಬೇಕಾದ್ರೆ ಯಾವ ರೀತಿ ತೆಳು ಇರುತ್ತೆ ಆ ಕನ್ಸಿಸ್ಟೆನ್ಸಿಯಲ್ಲಿ ಮಾಡ್ಕೊಳ್ಳಿ. ತುಂಬ ಗಟ್ಟಿ ಆದರೆ ಏನಾಗುತ್ತೆ, ಲೇಯರ್ಗಳು ಸಿಪ್ಪೆ ಥರ ಕಿತ್ಕೊಂಡು ಬರೋ ಚಾನ್ಸಸ್ ಇರುತ್ತೆ ಗಿಡದ ಮೇಲೆ ಹಾಕಿದರೆ ಬಿಸಿಲಿನ ಶಾಖಕ್ಕೆ. ಹಾಗಾಗಿ ಸ್ವಲ್ಪ ಅತಿ ತೆಳುವೂ ಬೇಡ, ಅತಿ ಗಟ್ಟಿನೂ ಬೇಡ, ಮೀಡಿಯಮ್ ಕನ್ಸಿಸ್ಟೆನ್ಸಿಯಲ್ಲಿ ನೀವು ಗಿಡಗಳಿಗೆ ಹಚ್ತಾ ಬರಬೇಕು. ಸುಣ್ಣನ ನೀವು ಅಡಿಕೆ ಗಿಡಕ್ಕೆ ಹಚ್ಚಬೇಕಾದ್ರೆ ಡೈರೆಕ್ಟ್ ಕೈಯಿಂದ ಅಪ್ಲೈ ಮಾಡೋದಕ್ಕೆ ಹೋಗಬೇಡಿ. ಸುಣ್ಣ ತುಂಬಾ ಪವರ್ಫುಲ್ ಇರುತ್ತೆ. ಅದು ಬರೀ ಕೈಯಲ್ಲಿ ನಾವು ಯೂಸ್ ಮಾಡಿದ್ರೆ ಕೈಯಲ್ಲಿ ತೂತುಗಳು ಅಥವಾ ನಿಮ್ಮ ಕೈಗೆ ಡ್ಯಾಮೇಜ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಕೈಗೆ ಗ್ಲೌಸ್ನ ಹಾಕ್ಕೊಂಡು ಅದ್ರ ಮೇಲೆ ಒಂದು ಪ್ಲಾಸ್ಟಿಕ್ ಕವರ್ನ ಕಟ್ಕೊಂಡು, ಮನೆಗಳಿಗೆ ಪೇಂಟ್ ಮಾಡಿ ಆದಮೇಲೆ ಏನು ಬ್ರಷ್ಗಳು, ಹಳೆ ಬ್ರಷ್ಗಳು ಉಳಿದಿರ್ತವೆ, ಆ ಬ್ರಷ್ಗಳ ಸಹಾಯದಿಂದ ನೀವು ಬಣ್ಣನ ಅಡಿಕೆ ಗಿಡಗಳಿಗೆ ಹಚ್ಬೋದು. ಅಡಿಕೆ ಗಿಡಕ್ಕೆ ಬಂಜೆ ಬಿಡದೇ ಇರೋ ರೀತಿ ಸುತ್ತಲೂ ಎಲ್ಲ ಕಡೆ ಕಾಂಡದ ಸುತ್ತಲೂ ಕೂಡ ನೀವು ಹಚ್ತಾ ಬರಬೇಕು. ನೀವು ಸುಣ್ಣನ ಹಚ್ಚೋ ಟೈಮು ಬಿಸಿಲಿನಲ್ಲಿ ಹಚ್ಚಿದ್ರೆ ನಿಮಗೂ ಕೂಡ ಸುಸ್ತಾಗುತ್ತೆ, ಹಾಗೆ ಹಚ್ಚೋದಕ್ಕೂ ಸ್ವಲ್ಪ ಕಷ್ಟ ಆಗುತ್ತೆ. ಸುಣ್ಣ ಅದು ಹೀಟ್ ರಿಫ್ಲೆಕ್ಟ್ ಮಾಡೋದ್ರಿಂದ ನಿಮಗೆ ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ಮಾರ್ನಿಂಗ್ ಟೈಮು 6 to 8ವರೆಗೆ ಅಥವಾ ಸಂಜೆ ಒಂದು 5 ಗಂಟೆ ನಂತರ ನೀವು ಹಚ್ಚೋದು ತುಂಬ ಉತ್ತಮ. ಇನ್ನು ಯಾವ ಟೈಮಲ್ಲಿ ನಾವು ಸುಣ್ಣನ ಹಚ್ಚಬೇಕು, ಯಾವ ತಿಂಗಳಲ್ಲಿ ಸುಣ್ಣನ ಗಿಡಗಳಿಗೆ ಹಚ್ಚೋದ್ರಿಂದ ಗಿಡಗಳನ್ನ ನಾವು ಬಿಸಿಲಿನ ಶಾಖದಿಂದ ಕಾಪಾಡ್ಕೋಬೋದು ಅಂತ ಹೇಳಿದ್ರೆ, ಸುಣ್ಣನ ಹಚ್ಚೋದು ಬೇಸಿಗೆಯಲ್ಲಿ ಬರುವಂತಹ ಸುಡು ಬಿಸಿಲಿನಿಂದ ಅಡಿಕೆ ಗಿಡಗಳನ್ನ ಕಾಪಾಡ್ಕೊಳ್ಳೋದಕ್ಕೆ. ಹಾಗಾಗಿ ಡಿಸೆಂಬರಿಂದ ಜನವರಿ ತಿಂಗಳಲ್ಲಿ ಸುಣ್ಣನ ಲೇಪನ ಮಾಡೋದು ತುಂಬಾ ಮುಖ್ಯ. ಸುಣ್ಣನ ಹಚ್ಚೋದ್ರಿಂದ ಬಿಸಿಲಿನಿಂದ ಕಾಪಾಡ್ಕೊಳ್ಳೋದು ಒಂದು ರೀಸನ್ ಆದರೆ, ಸುಣ್ಣದಲ್ಲಿ ಅಧಿಕ ಕ್ಯಾಲ್ಸಿಯಂ ಅಂಶ ಇರೋದ್ರಿಂದ ಗಿಡಗಳಿಗೆ ಒಳ್ಳೆ ಕ್ಯಾಲ್ಸಿಯಂ ಸಿಗುತ್ತೆ ಮತ್ತು ರೋಗ ನಿರೋಧಕ ಶಕ್ತಿಯನ್ನು ಕೂಡ ಹೆಚ್ಚಿಸುತ್ತೆ. ಹಾಗೆ ಮಣ್ಣಿನಲ್ಲಿ pH ಲೆವೆಲ್ನ ಬ್ಯಾಲೆನ್ಸ್ ಮಾಡುತ್ತೆ. ಆಲ್ರೆಡಿ ಜನವರಿ ಮಂತ್ ಸ್ಟಾರ್ಟ್ ಆಗಿದೆ. ನೀವೇನಾದರೂ ಇನ್ನೂ ನಿಮ್ಮ ಅಡಿಕೆ ಮರಗಳಿಗೆ ಸುಣ್ಣನ ಲೇಪನ ಮಾಡಿಲ್ಲ ಅಂತ ಹೇಳಿದ್ರೆ ಈಗಲೇ ಲೇಪನ ಮಾಡಿ ಅಡಿಕೆ ಗಿಡಗಳನ್ನ ಬಿಸಿಲಿನಿಂದ ಕಾಪಾಡ್ಕೊಳ್ಳಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದರೆ please share and subscribe my channel. ಧನ್ಯವಾದಗಳು.